ಇಷ್ಟು ದಿನ ಪಾಪ ಪ್ರಜ್ಞೆ ಕಾಡಿದ ವ್ಯಕ್ತಿಯ ಪತ್ರವೇ ಫೇಕ್, ವ್ಯಕ್ತಿಯೇ ಫೇಕ್, ಪತ್ರ ರವಾನೆ ಮಾಡಿದ ವಕೀಲರೇ ಫೇಕ್. ಬೆಂಗಳೂರಿನಿಂದ ವಕೀಲರು ಎಸ್ಪಿ ಕಚೇರಿಗೆ ಬಂದ್ರೆ ಎಸ್ಪಿ ಇಲ್ಲದೇ ಇದ್ದಾಗ ಯಾಕೆ ಬಂದ್ರು? ಬುರುಡೆಯೇ ಇಲ್ಲ, ಖುದ್ದಾಗಿ ಹಾಜರೂ ಆಗಿಲ್ಲ ಅಂತೆ. ಈ ಎಲ್ಲ ಹುಳ ಬಿಟ್ಟವರಿಗೆ, ಹುಳ ತುಂಬಿಕೊಂಡವರಿಗೆ ಈಗ ಇವತ್ತು ಸ್ವತಃ ನೂರಾರು ಶವಗಳನ್ನ ಹೂತ ಧರ್ಮಸ್ಥಳದಲ್ಲಿ ಅತ್ಯಾಚಾರ ಕೊಲೆಗಳಿಂದ ಶವವಾಗಿದ್ದ ಹೆಣಗಳನ್ನು ಹೂತು ಹಾಕಿದ ವ್ಯಕ್ತಿ ಇಂದು ಮಾನ್ಯ ನ್ಯಾಯಾಲಯದ ಎದುರಿಗೆ, ನ್ಯಾಯಾಲಯದ ಜೊತೆಗೆ, ಅದು ಪೊಲೀಸರ ರಕ್ಷಣೆಯೊಂದಿಗೆ ತಲೆಬುರುಡೆ ಕೊಟ್ಟು ಇನ್ನು ಉಳಿದ ನೂರಾರು ಹೂತಿಟ್ಟ ಅಮಾಯಕ ಅಸ್ಥಿಪಂಜರಗಳನ್ನು ಮೇಲೆತ್ತುತ್ತೇನೆ ಎಂದು ಹೇಳಲು ಬಂದಿರುತ್ತಾನೆ. ಅನಾಥ ಶವಗಳ ಮೇಲೆ ಕಟ್ಟಿದ ಕಾಮಂದನ ಕೋಟೆ ಧ್ವಂಸಗೊಳ್ಳುತ್ತಿದೆ. Count down start.
ನಾನು ಹುಟ್ಟಿದ್ದು ಅತ್ಯಂತ ಕೆಳಗಿನವನೆಂದು ಕರೆಯಲಾಗುವ ಜಾತಿಯಲ್ಲಿ. ನಾನು 1995ರಿಂದ ಡಿಸೆಂಬರ್ 2014ವರೆಗೆ ಧರ್ಮಸ್ಥಳ ದೇವಸ್ಥಾನದಡಿ ನೈರ್ಮಲ್ಯ ಕಾರ್ಮಿಕನಾಗಿ ಕೆಲಸ ಮಾಡುತ್ತಿದ್ದೆ. ಪ್ರತಿನಿತ್ಯ ನೇತ್ರಾವತಿ ನದಿಯ ಬಳಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸ್ವಚ್ಛತೆ ಕೆಲಸವನ್ನು ನಿರ್ವಹಿಸುತ್ತಿದ್ದೆ. ನಿಯಮಿತ ಉದ್ಯೋಗವಾಗಿ ಪ್ರಾರಂಭವಾದದ್ದು ನಂತರದ ದಿನಗಳಲ್ಲಿ ಅಪರಾಧಗಳ ಸಾಕ್ಷ್ಯಗಳನ್ನು ಮರೆಮಾಚುವ ಕೆಲಸವಾಗಿ ಬದಲಾಯಿತು. ನನ್ನ ಉದ್ಯೋಗದ ಆರಂಭದಲ್ಲಿ ಮೃತದೇಹಗಳು ಕಾಣಿಸಿಕೊಳ್ಳುವುದನ್ನು ನಾನು ಗಮನಿಸಿದೆ. ಮೊದಲಿಗೆ ಇವು ಆತ್ಮಹತ್ಯೆ ಅಥವಾ ನದಿಯಲ್ಲಿ ಆಕಸ್ಮಿಕವಾಗಿ ಮುಳುಗಿದ ಮೃತದೇಹಗಳು ಎಂದು ನಾನು ಭಾವಿಸಿದ್ದೆ. ಅದರಲ್ಲಿ ಮಹಿಳೆಯರ ಶವಗಳೇ ಹೆಚ್ಚಾಗಿದ್ದವು. ಅನೇಕ ಮಹಿಳಾ ಶವಗಳು ಬಟ್ಟೆ ಅಥವಾ ಬಳೆ ಉಡುಪುಗಳಿಲ್ಲದೆ ಕಂಡುಬಂದವು. ಲೈಂಗಿಕ ಆಕ್ರಮಣ ಮತ್ತು ಹಿಂಸೆಯ ಸ್ಪಷ್ಟ ಲಕ್ಷಣಗಳನ್ನು ಕೆಲವು ಶವಗಳು ಹೊಂದಿದ್ದವು. ಆ ದೇಹಗಳ ಮೇಲೆ ಹಿಂಸೆಯನ್ನು ಸೂಚಿಸುವ ಗಾಯಗಳು ಅಥವಾ ಕುತ್ತುಹಿಸುವಿಕೆಯು ಕಂಡುಬರುತ್ತಿದ್ದವು. 1998ರ ಸುಮಾರಿ ನನ್ನ ಮೇಲ್ವಿಚಾರಕರು ಈ ದೇಹಗಳನ್ನು ಪೊಲೀಸರಿಗೆ ವರದಿ ಮಾಡೋ ಬದಲು ನಾನು ಈ ದೇಹಗಳನ್ನು ರಹಸ್ಯವಾಗಿ ವಿಲೇವಾರಿ ಮಾಡುವಂತೆ ಸೂಚಿಸಿದರು. ನಾನು ತಕ್ಷಣವೇ ನಿರಾಕರಿಸಿ ಆ ಸಾವುಗಳನ್ನು ಪೊಲೀಸರಿಗೆ ತಿಳಿಸಬೇಕು ಎಂದು ಪ್ರತಿಕ್ರಿಯಿಸಿದಾಗ ತೀವ್ರವಾಗಿ ಥಳಿಸಲ್ಪಟ್ಟೆ. ನಾನೇನಾದರೂ ಅವರ ನಿರ್ದೇಶನಗಳನ್ನು ಅನುಸರಿಸಲು ನಿರಾಕರಿಸಿದರೆ ಅಥವಾ ಅದರ ಬಗ್ಗೆ ಯಾರಿಗಾದರೂ ತಿಳಿಸಿದರೆ, ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸುತ್ತೇವೆ, ನಿನ್ನ ದೇಹವು ಉಳಿದ ಶವಗಳಂತೆ ಹೂತು ಹೋಗುತ್ತದೆ ಮತ್ತು ನಿನ್ನ ಕುಟುಂಬದವರೆಲ್ಲರನ್ನೂ ಬಲಿ ಮಾಡುತ್ತೇವೆ ಎಂದು ಬೆದರಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಹಿಂದೆ ಆ ಕೆಲಸವನ್ನು ನಿರ್ವಹಿಸುತ್ತಿದ್ದ ವ್ಯಕ್ತಿಯು ಹಿಂಜರಿದೊಡನೆ.